Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲಲ್ಲಿ welcome. So ಇವತ್ತಿನ ರೀಡಿಂಗಲ್ಲಿ as I mentioned same piles ಇಟ್ಟಿದ್ದೀನಿ. ನಿಮ್ಮ ಹೆಸರಿನ ಮೊದಲನೇ ಅಕ್ಷರ, like first letter of your name ನೀವು ಚೂಸ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಕರಿಯರ್ ಲೈಫ್ ಫಾರ್ August ಮಂತ್ಗೋಸ್ಕರ, two thousand twenty four August ಮಂತಲ್ಲಿ ನಿಮ್ಮ ಕರಿಯರ್ ಲೈಫ್ ಹೇಗಿದೆ ಅನ್ನೋದು ಒಂದು ಟ್ಯಾರೋ ಮೂಲಕ ನೋಡೋಣ. ಆ್ಯಂಡ್ August ಮಂತ್ಗಾಗಿ ಏಂಜಲ್ಸ್ ಕಡೆಯಿಂದ ನಿಮಗಾಗಿ ಒಂದು ಮೆಸೇಜ್ ಇರುತ್ತೆ, ಅದು ನೀವು ನೋಡ್ಬೋದು. ಸೊ ಇಲ್ಲಿ ನಿಮ್ಮ ಹೆ ಮೊ ಹೆಸರಿನ ಮೊದಲಿನ ಮೊದಲಿನ ಅಕ್ಷರ ಎದ್ರಲ್ಲಿ ಬರ್ತಾ ಇದೆ ನೋಡಿಕೊಂಡು ಚೂಸ್ ಮಾಡ್ಕೊಳ್ಳಿ. And this reading is all yours. Okay guys, so pile two ನನ್ನ ಸೈಡಿಗೆ ಇಡ್ತಾ ಇದ್ದೀನಿ. ಪೈಲ್ ಒನ್ ರೀಡಿಂಗ್ ಸ್ಟಾರ್ಟ್ ಮಾಡೋಣ. ಟ್ಯಾರೋದಲ್ಲಿ ಫಸ್ಟ್ ಕಾರ್ಡ್ ನನಗೆ ಬಂದಿರೋದು Three of Swords, King of Cups, Eight of Wands. Okay, angel guidance ಏನು ಬರ್ತಿದೆ ಅನ್ನೋದು ಹೇಳ್ತೀನಿ. You are ready. Okay, beautiful. So guys, to be honest, ಯಾರಾದರೂ ಟೀಮ್ ವರ್ಕ್ ಅಥವಾ ಯಾರಿಗಾದ್ರೂ ಕೆಳಗಡೆ ಕೆಲಸ ಮಾಡಬೇಕು ಅಥವಾ ಟ್ರಸ್ಟಿಂಗ್ ಸಮ್ಒನ್ ಅಂತ ಇದ್ದರೆ August ಮಂತಲ್ಲಿ ಕಾರ್ಡ್ಸ್ ಬೇಡ ಅಂತಿದೆ. There is a lots of possibilities, chances ತುಂಬ ಇದೆ ದಟ್ ಈ ಪರ್ಸನ್ ನೀವು ಯಾರ ಜೊತೆ ಟೀಮ್ ವರ್ಕ್ ಆಗಿ ಕೆಲಸ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀರಾ, ಥಿಂಕ್ ಮಾಡ್ತಿದ್ದೀರಾ, that person can cheat you ಅಥವಾ ನಿಮ್ಗಷ್ಟು ಬೆನಿಫಿಟ್ಸ್ ಆಗಲ್ಲ. This is not only kind of cheating card, this is kind of ನಿಮಗಷ್ಟು benefit ಆಗಲ್ಲ. ನೀವೇನು ಅಂದ್ಕೊಂಡು ಈ ಒಂದು ಕೆಲಸದಲ್ಲಿ ಕಾಲಿಟ್ಟಿದ್ರಿ, ಕೈ ಹಾಕಿದ್ರಿ, ಲೈಕ್ ಸಮಥಿಂಗ್ ಲೈಕ್ that, ಆ ಥರ ನಿಮಗೆ ನಂಬಿಕೆ ಇತ್ತು ಅಂತಿದ್ರೆ ಆ ಥರ ಒಂದು ಬೆನಿಫಿಟ್ ನಿಮಗೆ ಸಿಗಲ್ಲ ಅಂತ ಕಾಣಿಸ್ತಾ ಇದೆ. So King of Cups and Eight of Wands ಬರ್ತಿರೋದ್ರಿಂದ you have to stand on your own, take a step, because you have plans. ನಿಮ್ಮ ಹತ್ರ ಪ್ಲ್ಯಾನ್ಸ್ ಇದ್ದಾವೆ ಅಂತ ಕಾಣಿಸ್ತಿದೆ ಕಾರ್ಡಲ್ಲಿ, ಆದರೆ ನೀವು ಆ ಪ್ಲ್ಯಾನ್ಸ್ಗೆ ಆ್ಯಕ್ಷನ್ಸ್ ತಗೋತಾ ಇಲ್ಲ. You are getting fear, ಭಯ ಆಗ್ತಿದೆ ನಿಮಗೆ. ಲೈಕ್ ಈ ಕೆಲಸ ನಾನು ಒಬ್ಬನೇ ಮಾಡ್ಬೋದಾ, ಆಗತ್ತಾ ಮಾಡೋಕ್ಕೆ, ಅಥವಾ ಒಂಥರ ಭಯ ಇದೆ. ಸೊ ಆ ಭಯದಿಂದ ಆಚೆ ಬನ್ನಿ ಅಂತ ಕಾರ್ಡ್ ಹೇಳ್ತಾ ಇದೆ. So you have to live like a king ಅಂತ ಇದ್ದರೆ you have to stand. Okay, ಒಂದು ರಾಜ ಥರ ಬಾಳಬೇಕು ಅಂದರೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕಾಗತ್ತೆ. You should not trust anyone here ಅಂತಲೂ ಒಂದು ಮೆಸೇಜ್ ಬರ್ತಾ ಇದೆ. ಆ್ಯಂಡ್ ಟ್ರಾವೆಲಿಂಗ್ ಚಾನ್ಸಸ್ ನಿಮಗೆ ಈ ಮಂತಲ್ಲಿ ಇರಬಹುದು. You may travel some place, ಅದನ್ನು ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಪ್ಲೇಸ್ ಅಂತಲೇ ಹೇಳ್ತೀವಿ. ಅದನ್ನು ಒಂದು ಸಡನ್ ಪ್ಲ್ಯಾನ್ ಅಂತ ಕಾಣಿಸ್ತಿದೆ. ಥ್ರೂ ವರ್ಕ್ ಮೇಲೆ ಆಗಿರ್ಬೋದು ಅಥವಾ ಏನಾದರೂ ಬಿಸ್ನೆಸ್ ಮೀಟಿಂಗ್ ಅಂತ ನೀವು ಯಾರಾದ್ರು ಮೀಟ್ ಆಗಕ್ಕೆ ಹೋಗ್ತಿರ್ಬೋದು. ಬಟ್ ಡೆಫಿನೆಟ್ಲಿ ಟ್ರಾವೆಲ್ನ ನೀವು ನೋಡ್ತೀರಾ. ಮೋಸ್ಟ್ ಆಫ್ ಪೀಪಲ್ August ಏಯ್ತ್ಗೆ ಟ್ರಾವೆಲ್ ಮಾಡೋ ಚಾನ್ಸಸ್ ಇದೆ. ಇನ್ನು ಕೆಲವೊಬ್ಬರಿಗೆ ಥರ್ಡಲ್ಲಿನೂ ಚಾನ್ಸಸ್ ಇದೆ. ಬಟ್ I recommend ಥರ್ಡ್ಗೋಸ್ಕರ ಬೇಡ ಅಂತಲೇ ಹೇಳ್ತೀನಿ.
ಏಯ್ತ್ ಏನಾದರೂ ನಿಮ್ಗೆ ಮೀಟಿಂಗ್ ಇದ್ದರೆ ಅಥವಾ ಏಯ್ಟೀನ್ತಿಗೆ ಏನಾದರೂ ಮೀಟಿಂಗ್ ಅಂತ ಬಂದರೆ definitely you people can plan ಅಂತ ಹೇಳ್ತೀನಿ. ಓಕೆ, ಆ್ಯಂಡ್ ಏಂಜಲ್ಸ್ ನಿಮಗೆ ಹೇಳ್ತಿರೋದು you are ready ಅನ್ನೋ ಮೆಸೇಜಲ್ಲಿ. ಈ ತಿಂಗಳಲ್ಲಿ ನಿಮ್ಮ ಓನ್ ಆಗಿ ನೀವೇನಾದರೂ ಮಾಡಬೇಕು, what ever it is, ಏನೇ ಕೆಲಸ ಇರಲಿ, ಚಿಕ್ಕದು ದೊಡ್ಡ, what ever it is, ನಿಮ್ಮ ಕ ನೀವೇ ನಿಮ್ಮ ಸ್ವಂತ ಮಾಡಬೇಕು ಅನ್ ಅಂತ ಪ್ಲ್ಯಾನ್ ಮಾಡ್ತಿದ್ರಿ ಅಂತಂದರೆ ಗೋ ಫಾರ್ that ಅಂತ ಮೆಸೇಜ್ ಬರ್ತಾ ಇದೆ. And you are ready for that. Actually ನಿಮಗೆ ಅನಿಸ್ತಿರ್ಬೋದು ನಾನು ರೆಡಿ ಇಲ್ಲ, ನನ್ನ ಕೈಲಿ ಆಗುತ್ತೋ ಇಲ್ವೋ ಅಂತ, but angels are telling you that ನೀವು ರೆಡಿ ಇದ್ದೀರಾ. So you have to take the action ಅಷ್ಟೇ. ಓಕೆ, ಆ್ಯಂಡ್ ಗ್ರೋತ್ ನನಗೆ ಡೆಫಿನೆಟ್ಲಿ ಕಾಣಿಸ್ತಾ ಇದೆ once you take the action, because ನನಗೆ ಕಿಂಗ್ ಆಫ್ ಕಪ್ಸ್ ಆದ ನಂತರ ಏಯ್ಟ್ ಆಫ್ ವ್ಯಾಂಡ್ಸ್ ಕಾರ್ಡ್ ಸಿಗ್ತಾ ಇದೆ. So this is representing like the flow, the growth ನನಗಿಲ್ಲಿ ಕಾಣಿಸ್ತಾ ಇದೆ ನಿಮ್ಮ ಕರಿಯರಲ್ಲಿ. ಓಕೆ, ಸೊ ಫಸ್ಟ್ ಕಾರ್ಡಲ್ಲಿ ತ್ರೀ ಆಫ್ ಸಾರ್ಟ್ಸ್ ಇರೋದ್ರಿಂದ ನಿಮ್ಮ ಸೀಕ್ರೆಟ್ಸ್, ನಿಮ್ಮ ಪ್ಲ್ಯಾನ್ಸ್ ಯಾರ ಜೊತೆನೂ ಶೇರ್ ಮಾಡಬೇಡಿ ಅಂತಲೂ ನಾನು ಹೇಳ್ತಿದ್ದೀನಿ ಇಲ್ಲಿ. Okay, at least for three weeks. So August ಮಂತಲ್ಲಿ ಒಂದು ತ್ರೀ ವೀಕ್ಸ್ವರೆಗೂ you have to maintain everything by alone ಅಂತಲೇ ಹೇಗೆ ಹೇಳ್ಬೋದು. ಅಥವಾ ನೀವು ಯಾವುದೋ ಒಂದು ಜಾಬ್ ಮಾಡ್ತಿದ್ದೀರಾ ಅಥವಾ ಅಲ್ಲೇ ನಿಮಗೆ ಕೆಲಸಗಳಿದ್ದಾವೆ, ಆ ಒಂದು ಕೆಲಸ ಸೀಕ್ರೆಟ್ಸ್ಗಳನ್ನು ಅಷ್ಟೇ ನೀವು ಯಾರಿಗೂ ಹೇಳಕ್ಕೆ ಹೋಗಬೇಡಿ. So this is all about career ಅಂದರೆ not only for business people, not only for doing job, ನೀವು ಯಾವುದೇ ಒಂದು ಕೆಲಸದಲ್ಲಿ ಇರಿ, ಅಲ್ಲಿ ನಿಮ್ಮ ಜೊತೆ ಇದು ಮ್ಯಾಚ್ ಆಗೋ ಚಾನ್ಸಸ್ ಇರುತ್ತೆ. So this is your career reading for August month. ಅದನ್ನು ಯಾರ್ಯಾರು ಪೈಲ್ ಒನ್ನಲ್ಲಿದ್ದೀರಾ ನಿಮಗೆ ಹೇಳ್ತಾ ಇರೋದು. ಆ್ಯಂಡ್ I think ಪ್ರೀತಿ ಪ್ರೇಮ ಅಂತ ನೀವೇನಾದರೂ ಜಾಸ್ತಿ ಹರ್ಟ್ ಆಗಿದ್ರಿ ಆ್ಯಂಡ್ ಏನಾದರೂ ಕೈಂಡ್ ಆಫ್ ನಿಮಗೆ ಇನ್ನೂ ಡಿಸ್ಟರ್ಬೆನ್ಸ್ ಇದೆ ಅಂದರೆ ಕಮ್ ಔಟ್ ಆಫ್ that. ಅದರಿಂದ ಸ್ವಲ್ಪ ಆಚೆ ಬರೋದು ಬೆಟರ್ ಇದೆ ಅಂತ ಕಾರ್ಡ್ ಹೇಳ್ತಾ ಇದೆ. Because king of cups ಬರ್ತಿರೋದ್ರಿಂದ ನೀವು ಅಟ್ರ್ಯಾಕ್ಟ್ ಆಗ್ತೀರಾ ಅಂತ ಕಾಣಿಸ್ತಾ ಇದೆ ಬೇಗ, ಏನೋ ಬೇರೆಯವ್ರ ಹತ್ರ. ಅಥವಾ if you are unmarried, single ಇದ್ದೀರಾ ಅಂದರೆ ಅಟ್ರ್ಯಾಕ್ಷನ್ ಬೇಗ ಇದೆ, ಬಟ್ ಆ ಅಟ್ರ್ಯಾಕ್ಷನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ನೀವಾಗ ನೀವು ಹಿಂದೆ ಹೋಗಿಲ್ಲ ಅಂದರೂ ಬೇರೆಯವ್ರು ನಿಮ್ಮ ಹಿಂದೆ ಬಂದ್ರೂ ಕಂಟ್ರೋಲ್ ಮಾಡ್ಕೊಳ್ಳಿ, because ನಾವು this is not the time for that things ಅಂತ ಕಾಣಿಸ್ತದೆ. In case if you are married, then just stuck, stay with your wife, stay with your husband ಅಂತ ನಾನು ಹೇಳ್ತೀನಿ. ಬೇರೆ ಥರದ ಯಾವುದೇ ಒಂದು ರಾಂಗ್ ಚೀಟಿಂಗ್ಸ್ ಕೆಲಸ, ರಾಂಗ್ ಕೆಲಸ ಮಾಡೋಕ್ಕೆ ಹೋಗಬೇಡಿ. Okay, so whatever you are planning, ಈ ಮಂತಲ್ಲಿ ನಾನು ಇದು ಸಬ್ಮಿಟ್ ಮಾಡಬೇಕು, ಕಂಪ್ಲೀಟ್ ಮಾಡಬೇಕು, you do it by yourself alone. And ನೀವೇನಾದರೂ ಸ್ಟೆಪ್ ತೊಗೋಬೇಕಂತಿದ್ದೀರಾ, ಏನಾದರೂ ಚಿಕ್ಕ ಪುಟ್ಟ ಬಿಸ್ನೆಸ್ ಅಥವಾ whatever anything if you want start, you are ready ಅಂತ ನಿಮಗೆ ಏಂಜಲ್ಸ್ ಕಡೆಯಿಂದ ಕನ್ಫರ್ಮೇಷನ್ ಆಲ್ಸೋ ಸಿಗ್ತಾ ಇದೆ. This was your reading. I hope it resonate with you guys and see you in the next video. Hello pile two. So pile two ಯಾರು ಚೂಸ್ ಮಾಡಿದ್ದೀರಾ, ಈಗ ನಿಮ್ಮ ರೀಡಿಂಗ್ ನೋಡೋಣ. ಆ್ಯಕ್ಚುಲಿ ನಿಮಗೆ ಏಂಜಲ್ ಗೈಡೆನ್ಸ್ ಟೂ ಮೆಸೇಜ್ ಸಿಕ್ಕಿದೆ, ನೋಡೋಣ ಏನಿದೆ ಅಂತ. ಟ್ಯಾರೋದಲ್ಲಿ ಫಸ್ಟ್ ಕಾರ್ಡ್ ನಿಮಗೆ ಸಿಗ್ತಾ ಇರೋದು ten of cups. Okay, and the moon card, page of wands, Angel guidance ನೋಡಿ, ಫಸ್ಟ್ ನಿಮಗೆ ಸಿಕ್ಕಿದ್ದು ನೋ ಅನ್ನೋ ಮೆಸೇಜು ಆ್ಯಂಡ್ ಇಂಪ್ರೂವಿಂಗ್ ಹೆಲ್ತ್. ಯಾಕೆ ಈ ಥರ ಬಂದಿದೆ ಅನ್ನೋದು ನಾನು ಟ್ಯಾರೋ ರೀಡಿಂಗ್ ಮಾಡ್ತಾ ಮಾಡ್ತಾನೆ ನಿಮಗೆ ಎಕ್ಸ್ಪ್ಲೇನ್ ಮಾಡಬಹುದು. ಸೊ ಫಸ್ಟ್ ಮೆಸೇಜ್ ನಿಮ್ಮ ಕರಿಯರ್ಗೋಸ್ಕರ ಹೇಳಬೇಕಂದ್ರೆ happy family, happy work. This is the first headline ಥರ ನನಗೆ ಸಿಗ್ತಿರೋದು. ಪೈಲ್ ಟು ಯಾರ್ಯಾರು ಚೂಸ್ ಮಾಡಿದ್ದೀರಾ ನಿಮಗಾಗಿ. So happy family, happy work ಥರ ನಿಮ್ಮ ಲೈಫ್ ಆ್ಯಕ್ಚುಲಿ ಇರುತ್ತೆ August ಮಂತಲ್ಲಿ, ಆಯಿತಾ? ಇನ್ ಕೇಸ್ ನೀವೇನಾದರೂ ಹೊಸ ಬಿಸ್ನೆಸ್ ಓಕೆ ಮಾಡಬೇಕಂತಿದ್ದೀರಾ ಅಥವಾ ಯಾವುದೋ ಒಂದು ಕೆಲಸದಲ್ಲಿ ಇಂಟ್ರೆಸ್ಟ್ ಬರ್ತಾ ಇದೆ ಅಂದರೆ ಡೆಫಿನೆಟ್ಲಿ ನೀವು ಮಾಡ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ ಈ ತಿಂಗಳಲ್ಲಿ. ಆ್ಯಂಡ್ ಎಲ್ಲಾದರೂ ಆಚೆ ಹೋಗಬೇಕು ಫ್ಯಾಮ್ಲಿ ಟ್ರಿಪ್ ಜೊತೆ ಅಥವಾ ವರ್ಕ್ ಕೆಲಸದಲ್ಲೇ ಆಚೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇದ್ರೂ ಟ್ರಾವೆಲ್ ಎನರ್ಜಿ ಸೇಫ್ ಕಾಣಿಸ್ತಾ ಇದೆ, you can go ಅಂತ ಹೇಳ್ತೀನಿ. Okay, and ten of cups ಬರ್ತಿರೋದ್ರಿಂದ ಒಂದು ಫುಲ್ಫಿಲ್ಲಿಂಗ್ ಎನರ್ಜಿ ಅಂತ ಹೇಳ್ತೀವಿ ನಿಮ್ಮ ಕೆಲಸದಲ್ಲಿ. You will see the changes. ಅಂದರೆ ಮುಂಚೆ ನೀವು ಅನ್ಕೋತಿದ್ರಿ ನನ್ನ ಕೆಲಸ ಯಾಕೆ ಹಿಂಗೆ ನಡೀತಿದೆ, ಯಾಕೆ ನಾನು ಅಷ್ಟು ಸಕ್ಸಸ್ಫುಲ್ ನನಗೆ ಫೀಲ್ ಆಗ್ತಿದೆ. So but this month is actually ನಿಮಗೆ ಅಪಾರ್ಚುನಿಟೀಸ್ ಕೊಡ್ತಾ ಇದೆ ಆ್ಯಂಡ್ ನಿಮಗೊಂದು ಪ್ರೂವ್ ಮಾಡೋಕ್ಕೆ ಚಾನ್ಸ್ ಸಿಗತ್ತೆ ಈ ತಿಂಗಳಲ್ಲಿ ಅಂತ ಹೇಳ್ತೀವಿ. Whatever you are doing, job, business, any anything, okay. So ಅದರಲ್ಲಿ ನಿಮಗೊಂದು ಚಾನ್ಸ್ ಸಿಗ್ತಾ ಇದೆ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಳೋದಕ್ಕಾಗಿ ಅಂತಲೂ ಕಾಣಿಸ್ತಾ ಇದೆ. ಆ್ಯಂಡ್ ಈ ಚಾನ್ಸ್ನ ನೀವು ಮಿಸ್ ಮಾಡಬೇಡಿ. That's how you have to be focused, okay. ಈ ಮಂತಲ್ಲಿ ಮೂನ್ ಕಾರ್ಡ್ ಬರ್ತಿರೋದ್ರಿಂದ ಇಮೋಷ್ನಲ್ ಆಗೋ ಚಾನ್ಸಸ್ ಇರುತ್ತೆ, ಮೂಡ್ ಸ್ವಿಂಗ್ಸ್ ಆಗೋ ಚಾನ್ಸಸ್ ಇರುತ್ತೆ. ಕೆಲಸದ ಕಡೆ ಗಮನ ಸ್ವಲ್ಪ, ಅವರು ಇವರು ನಿಮಗೆ ಯಾರಾದರೂ ಏನಾದರೂ ಹೇಳಿಬಿಟ್ರು ಅಂದರೆ you corn do this, you ನಿನ್ನ ಕೈಯಿಂದ ಆಗಲ್ಲ, ಇದು ತುಂಬ ಕಷ್ಟ ಇದೆ, ಅವರು ಮಾಡಿದ್ರು ಬಟ್ ಅವ್ರ ಕೈಯಲ್ಲೂ ಆಗಿದ್ದಿಲ್ಲ, ಬಟ್ ನೀನೇನು ಮಾಡ್ತಿ, ಈ ಥರ ಯಾರಾದರೂ ಏನೋ ನಿಮಗೆ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂದರೆ don't focus on the energy, because there are people ಈ ತಿಂಗಳಲ್ಲಿ ನಿಮಗೆ ಈ ಥರ ಯಾರಾದರೂ ಹರ್ಟ್ ಮಾಡ್ತಾರೆ ಅಂತ ಕಾಣಿಸ್ತಾ ಇದೆ. ಸೊ ಹಾಗಾಗಿ I am telling you guys, ಈ ಥರ ಜನರ ಮೇಲೆ ನೀವು ಫೋಕಸ್ ಮಾಡೋಕ್ಕೆ ಹೋಗಬೇಡಿ. ಮೇ ಬಿ ಕೆಲವೊಬ್ಬರು ಇಲ್ಲಿ ಹರ್ಟ್ ಆಗ್ತಿದ್ದೀರಾ because you are emotional and your kind of mood swings ಆಗ್ತಾನೆ ಇರುತ್ತೆ ಅಂತ ಕಾಣಿಸ್ತದೆ. But I I want you people to understand, August ತಿಂಗಳಲ್ಲಿ ಈ ಥರ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಕೆಲಸದಲ್ಲಿ ನಿಮ್ಗೆ ಯಾರಾದರೂ ನಿನ್ಗೆ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಚಾಲೆಂಜ್ ಕೊಡೋ ಕೊಟ್ಟೇ ಕೊಡ್ತಾರೆ. But you have to just see the goal. ನಿಮ್ಮ ದೃಷ್ಟಿಯಲ್ಲಿ ನಿಮ್ಮ ಗುರಿ ಇರಬೇಕಷ್ಟೆ, ಅದನ್ನು ಬಿಟ್ಟು ಯಾರೇನು ಹೇಳ್ತಿದ್ದಾರೆ ಬೇಡ. ನೀವು ಎಷ್ಟು ಕಾನ್ಫಿಡೆಂಟ್ ಇದ್ದೀರಾ, ಎಷ್ಟು ಶ್ಯೂರ್ ಇದ್ದೀರಾ ಅನ್ನೋದು ನಿಮಗೆ ಗೊತ್ತಿದ್ದರೆ ಸಾಕು. ಓಕೆ, ಸೊ ಇಲ್ಲಿ ನನಗೆ actually I didn't ask any kind of question, but ನನಗೆ ನೋ ಅಂತ ಬಂದಿದೆ, ಇಂಪ್ರೂವಿಂಗ್ ಹೆಲ್ತ್ ಬಂದಿದೆ. ಸೊ ಇನ್ ಕೇಸ್ ನೀವು ಈ ರೀಡಿಂಗ್ ಹೇಗೆ ಹೋಗುತ್ತೆ ಅಂದರೆ, because the work is going well and page of wands ಬರ್ತಿರೋದ್ರಿಂದ something new also you can start and something ಒಂದು ಬೇರೆ ಪ್ಲೇಸಲ್ಲಿ ಏನೋ ನೀವು ಕೆಲಸ ಶುರು ಮಾಡಬೇಕಂತಿದ್ದೀರಾ ಅಂದ್ರೂ definitely you can do it ಅಂತ ಹೇಳ್ತಾ ಇದೆ ಕಾರ್ಡು. ಬಟ್ ನನಗೆ ಈ ಮೂನ್ ಎನರ್ಜಿ ಜೊತೆ ನೋ ಅಂತ ಯಾಕೆ ಅನಿಸ್ತಿದೆ, ಮೇ ಬಿ ಮೂಡ್ ಸ್ವಿಂಗ್ಸು ಅದು ಇದು ಏನಾದರೂ ಮಾಡಿಕೊಂಡು ನಿಮ್ಮ ಹೆಲ್ತ್ ಕಡೆ ನೀವೇನಾದರೂ ಪ್ರಾಬ್ಲಮ್ ಮಾಡ್ಕೋತಿದ್ದೀರಾ ಅಂದರೆ ನೋಡಿ, because improving health ಬರ್ತಾ ಇದೆ. ಸೊ I think ನಿಮ್ಮ ಹೆಲ್ತ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಇರುತ್ತೆ. ನೀವು ಕೆಲಸ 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 ಅಂಥೇಳಿ ಜಸ್ಟ್ ಕರಿಯರ್ ಮೇಲೆ ಫುಲ್ ಫೋಕಸ್ಡ್ ಆಗಿದ್ದರೆ ಎಲ್ಲೋ ಒಂದು ಕಡೆ you are not focusing on your health. Health is wealth ಕೇಳಿರ್ಬೋದು ಎಲ್ಲರೂ. ಸೊ ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ಡೆಫಿನೆಟ್ಲಿ ನಿಮ್ಮ ನಿಮ್ಮ ವೆಲ್ತ್ ನಿಮಗೇನು ಯೂಸ್ ಆಗಲ್ಲ. ಆದ್ರೂ ಅದೇ ಹೆಲ್ತ್ ಕರೆಕ್ಟ್ ಮಾಡೋಕೆ ಮಾಡೋಕ್ಕಾಗಿಯೇ ಮತ್ತೆ ನೀವು ಅದನ್ನು ಇನ್ವೆಸ್ಟ್ ಮಾಡಬೇಕಾಗತ್ತೆ. So better improve your health first. So August ಮಂತಲ್ಲಿ in case ಏನಾದರೂ ಟೆನ್ ಡೇಸ್ ನಿಮಗೆ ರೆಸ್ಟ್ ಬೇಕಾಗಿದೆ ಅಂದರೆ ಪ್ಲೀಸ್ ಟೇಕ್ the rest. ಇಲ್ಲ ಆಫ್ಟರ್ ಟೆನ್ ಡೇಸ್ ನಿಮಗೆ ಕೆಲಸ ಶುರು ಮಾಡ್ಬೋದು. ಇಲ್ಲ ನೀವು ಟೆನ್ ಡೇಸ್ ಕೆಲಸ ಮಾಡಿಬಿಟ್ಟು ಆಮೇಲೆ ಒನ್ ವೀಕ್ ನೀವು ನಿಮ್ಮ ನಿಮಗೋಸ್ಕರ ಒಂದು ಟೈಮ್ ಕೊಡಿ ಅಂತ ಹೇಳ್ತಾ ಇದೆ. ಸೊ August ಮಂತಲ್ಲಿ there is chances you may do something and ಆ ಕೆಲಸ ನಿಮಗೆ ನೋ ರೀತಿಯಲ್ಲಿ ನಿಮಗೆ ಆನ್ಸರ್ ಬರ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಅದೇ ಹೇಳಿದ್ನಲ್ವಾ, ಇನ್ ಕೇಸ್ ಯಾರಾದರೂ ನಿಮಗೇನಾದರೂ ಬೈತಿದ್ದಾರೆ, ಆಗಲ್ಲ ನಿನ್ನ ಕೈಲಿ ಮಾಡೋಕ್ಕೆ ಅಂತ ಏನೋ ಹೇಳ್ತಿದ್ದಾರೆ, ಸೊ ಆ ಡಿಸ್ಟರ್ಬೆನ್ಸಲ್ಲಿ ಆ ಕೆಲಸ ನಿಮ್ಮದು ಆಗೋ ಚಾನ್ಸಸ್ ನನಗೆ ಕಾಣಿಸ್ತಾ ಇಲ್ಲ. ಸೊ ಇನ್ ಕೇಸ್ ಆ ಥರ ಏನಾದರೂ ಆದರೆ guys, just focus on your health, because mental health is very important. ನೋಡಿ, ನೀವು ಯಾರು ಮೆಂಟಲಿ ಸ್ಟೇಬಲ್ ಆಗಿರ್ತಾರೆ ಅವ್ರ ಹತ್ರ ಹೋಗಿ ನೀವು ಮಾತಾಡಿ ನೋಡಿ, ಅವರು ನಿಮ್ಮ ಪ್ರಾಬ್ಲಮ್ ಅರ್ಥ ಮಾಡಿಕೊಂಡು ನಿಮಗೆ ಸೊಲ್ಯೂಷನ್ ಹೇಳ್ತಾರೆ. ಬಟ್ ಯಾರು ಮೆಂಟಲಿ ಸ್ಟೇಬಲ್ ಇರಲ್ಲ ಅವ್ರ ಹತ್ರ ನೀವು ಹೋಗಿ ಮಾತಾಡಿ ನೋಡಿ, ಅವರ ನಿಮ್ಮ ಪ್ರಾಬ್ಲಮ್ನ ಇನ್ನೂ ಡಬಲ್ ಮಾಡ್ತಾರೆ, ಅಥವಾ ಆ ಪ್ರಾಬ್ಲಮಲ್ಲಿ ಇನ್ನೂ ನೀವು ಬೀಳ್ತಾ ಹೋಗಬೇಕು ಆ ಥರ ನಿಮಗೆ ಮಾಡ್ತಾರೆ. Because ಆ ಪರ್ಸನ್ ಒಳಗಡೆ ಏನಿದೆ ಅವ್ರು ಅದನ್ನೇ ಕೊಡ ಕೊಡಬಹುದು. ಇರಿಟೇಷನ್ ಇದ್ದರೆ ನಿಮಗೆ ಇರಿಟೇಷನ್ ಕೊಡ್ತಾರೆ, ಕೋಪ ಇದ್ದರೆ ನಿಮಗೆ ಕೋಪ ಕೊಡ್ತಾರೆ, ಪ್ರೀತಿ ಇದ್ದರೆ ಪ್ರೀತಿ ಕೊಡ್ತಾರೆ, ಕಾಮ್ನೆಸ್ ಇದ್ದರೆ ಕಾಮ್ನೆಸ್ ಕೊಡ್ತಾರೆ. So this is how it works. Okay, so focus on your health and overall ಚೆನ್ನಾಗಿದೆ. But guys, when I can't tell you exactly, but ನನಗೆ ಅನಿಸ್ತಿರೋ ಪ್ರಕಾರ ಟೆನ್ ಡೇಸ್ ಆದ ನಂತರ ಅಥವಾ ಬಿಫೋರ್ the ten days, ಅಂದರೆ ಫಸ್ಟ್ August ಟೆಂತ್ ಆಗಸ್ಟ್ವರೆಗೂ ನೀವೇನಾದರೂ ನಿಮಗೆ ಮೂಡ್ ಸ್ವಿಂಗ್ಸ್ ಆಗ್ತಿದೆ ಅಂತಿದ್ದಾಗ ಆಗ ನೀವು ನಿಮ್ಗೆ ಹೆಲ್ತ್ ಕಡೆ ಗಮನ ಕೊಡಬೇಕಾಗತ್ತೆ ಅಂತ ಕಾರ್ಡ್ ಹೇಳ್ತಿದೆ. ಇಲ್ಲ ಲೆವೆಂತಿಂದ ಟ್ವೆಂಟಿಯತ್ವರೆಗೂ ಅಥವಾ ಟ್ವೆಂಟಿ ಫಸ್ಟಿಂದ ಥರ್ಟಿ ಫಸ್ಟ್ವರೆಗೂ ಈ ಥರ ತ್ರೀ ಈ ಪಾರ್ಟ್ಸಲ್ಲಿ ನೀವು ನೋಡ್ಕೊಳ್ಳಿ ಯಾವ ಒಂದು ಇದರಲ್ಲಿ ನಿಮಗೇನೋ ಹೆಲ್ತ್ ಇಶ್ಯೂ ಆಗೋ ಚಾನ್ಸ್ ಇದೆ ಅಥವಾ ನಾನು ಇವಾಗ ರೆಸ್ಟ್ ಮಾಡಬೇಕು ಅನ್ನೋದು ನಿಮಗೆ ಕಾಣಿಸ್ತಿದೆ ಅಂತ. Okay, and definitely you are trying something new, ಏನೋ ಒಂದು ಹೊಸದು ಪ್ಲ್ಯಾನ್ ಮಾಡ್ತಿದ್ದೀರಾ ಅಂದರೆ ಅದನ್ನು ಡೆಫಿನೆಟ್ಲಿ ಬಿಡೋಕ್ಕೆ ಹೋಗಬೇಡಿ. That will give you the growth ಅಂತ ಕಾರ್ಡ್ ಹೇಳ್ತಾ ಇದೆ. ಆ್ಯಂಡ್ ಅವರು ಇವರು ಮಾತುಗಳನ್ನು ಕೇಳೋಕ್ಕೆ ಹೋಗಬೇಡಿ, ಇಮೋಷ್ನಲ್ ಆಗಕ್ಕೆ ಹೋಗಬೇಡಿ, ಇಮೋಷ್ನಲ್ ಆಗಿ ಏನು ಥಿಂಕ್ ಮಾಡೋಕ್ಕೆ ಹೋಗಬೇಡಿ, ಬಿ ಪಾಸಿಟಿವ್ ಆ್ಯಂಡ್ ಥಿಂಕ್ ಅಂತ ಹೇಳ್ತೀನಿ. ಇಷ್ಟು ಹೇಳ್ತಾ ಈ ರೀಡಿಂಗ್ ಮುಗಿಸ್ತಾ ಇದ್ದೀನಿ. Thank you and see you next video.